Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕಾಗವಾಡ ಪಟ್ಟಣದಲ್ಲಿ ವಿಶ್ವ ಅಂಗವಿಕಲರ ದಿನಾಚರಣೆ. ಕಾಗವಾಡ ವರದಿ: ಅಂಗವಿಕಲರನ್ನು ಸಾಮಾನ್ಯ ಜನರಂತೆ ಕಾಣಬೇಕು. ಅವರಲ್ಲಿ ವಿಶೇಷ ಕೌಶಲ್ಯ, ಪ್ರತಿಭೆ ಅಡಕವಾಗಿದೆ. ಅಂಗವಿಕಲರು ವಿಕಲಚೇತನರು ಆಗಿದ್ದರೂ ಜೀವನವನ್ನು ಧೈರ್ಯದಿಂದ ಎದುರಿಸಿ ಸಮಾಜದಲ್ಲಿ ಮಾದರಿ ಬದುಕು ಸಾಗಿಸುತ್ತಿದ್ದಾರೆ ಎಂದು ಯತೀಶ್ವರಾನಂದ ಸ್ವಾಮೀಜಿಯವರು ನುಡಿದರು. ಅವರು ಅಥಣಿ ತಾಲೂಕು ಅಂಗವಿಕಲರ ಆಧಾರ ಸಂಘ ಕಾಗವಾಡ ಇವರು ದಿನಾಂಕ ಮೂರರಂದು ಹಮ್ಮಿಕೊಂಡ ಅಂಗವಿಕಲರ ವಿಶ್ವ ದಿನಾಚರಣೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡುತ್ತಾ, ಅಂಗವಿಕಲರಿಗೆ ಸೂಕ್ತ ಪ್ರೋತ್ಸಾಹ ಮತ್ತು ತರಬೇತಿ ನೀಡಿದರೆ ಉನ್ನತ ಮಟ್ಟಕ್ಕೆ ಬೆಳೆಯಲು ಅನುಕೂಲವಾಗುತ್ತದೆ ಎಂದರು.
ಕಣ್ಣಿದ್ದು ಕುರುಡರು ಅಂದ್ರೆ ಕಣ್ಣಿದ್ದರೂ ಕೂಡ ನಮ್ಗೇನು ಕಾಣಿಸೋದಿಲ್ಲ. ಅಂದ್ರೆ ಯಾವ ದೃಷ್ಟಿಯಿಂದ ನೋಡ್ಬೇಕು ಆ ದೃಷ್ಟಿಯಿಂದ ನೋಡಕ್ ಆಗುದಿಲ್ಲ ಅಂತ. ಕಣ್ಣದು ನೋಡಕ್ಕಷ್ಟೇ. ಯಾವುದನ್ನು ಕೇಳ್ಬೇಕು ಅದನ್ನು ಕೇಳೋದು ಕೇಳೋದಿಲ್ಲ ನಾವು. ಯಾವ್ದು ಅವಶ್ಯಕತೆ ಐತಿ ಅದನ್ನು ನಾವು ಕೇಳೋದಿಲ್ಲ. ಕಾಲಿದ್ರೂ ಕೂಡ ಎದಕ್ಕೆ.
ಪ್ರತಿಯೊಬ್ಬರೂ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯವನ್ನು ಹೊಂದಿರಬೇಕು. ಅಂಗವಿಕಲರು ಕೈಗಾರಿಕೆ, ಸಾಹಿತ್ಯ, ವೈದ್ಯಕೀಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸಾಧನೆಯನ್ನು ಮಾಡಿದ್ದಾರೆ. ಅಂಗವೈಕಲ್ಯ ಎನ್ನುವುದು ಪರಮಾತ್ಮ ಮಾಡಿದ್ದು, ನಾವು ನೀವು ಮಾಡಿದ್ದು ಅಲ್ಲ. ಬಂಧು ಬಳಗದವರು ನಿಮ್ಮ ಕೈ ಬಿಟ್ಟರೂ ಭಗವಂತ ನಿಮ್ಮ ಕೈ ಬಿಡುವುದಿಲ್ಲ ಎಂದು ಯತೀಶ್ವರಾನಂದ ಸ್ವಾಮೀಜಿಗಳು ನುಡಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕೃಷ್ಣ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಆದಂತಹ ಸೌರಭ್ ಪಾಟೀಲ್ ಮಾತನಾಡಿ, ಅಂಗವಿಕಲರ ಸಂಘಕ್ಕೆ ಎಲ್ಲ ರೀತಿಯ ಸಹಾಯ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಕಾಗವಾಡ ಕ್ಷೇತ್ರ ಸಮನ್ವಯ ಅಧಿಕಾರಿ ಎಸ್ ಎಸ್ ಶೇಡ ಶಾಳೆ ಮಾತನಾಡಿದರು. ವೀರೇಂದ್ರ ಹ್ಯಾಡವ್ರೆ, ಸಿಡಿ ಚೌಗಲ ಅತಿಥಿಗಳಾಗಿ ಆಗಮಿಸಿದ್ದರು. ಸಂಘದ ಅಧ್ಯಕ್ಷ ಬಾಬುರಾವ್ ಮಲಂಗಾವೆ, ಸಂಘದ ಪದಾಧಿಕಾರಿಗಳು, ಕಾಗವಾಡ ಮತ್ತು ಅಥಣಿ ತಾಲೂಕಿನ ಅಂಗವಿಕಲರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ Peeru Nandishwar. Nursing care taker ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.